ಮಧುಗಿರಿ ಪಟ್ಟಣದಲ್ಲಿ ಹೈಸ್ಕೂಲ್ ರಸ್ತೆಯ ಎಸ್ಬಿಐ ಶಾಖೆಯಲ್ಲಿ ಹಾಡು ಹಗಲೇ ನಿವೃತ್ತ ಶಿಕ್ಷಕರೊಬ್ಬರ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನ ದುಷ್ಕರ್ಮಿಗಳು ಕದ್ದಿರುವ ಘಟನೆ ನಡೆದಿದೆ. ಕಸಬಾ ಹೋಬಳಿಯ ಭದ್ರನಹಳ್ಳಿಯ ನಿವೃತ್ತ ಶಿಕ್ಷಕ ಗಂಗಪ್ಪ ಪಟ್ಟಣದ ಕೆಆರ್ ಬಡಾವಣೆಯಲ್ಲಿ ವಾಸ ಮಾಡುತ್ತಿದ್ದು, ಮಗನ ಮದುವೆಗೆಂದು ಮನೆಯಲ್ಲಿ ಇಟ್ಟಿದ್ದ ಒಂದು ಪಾಯಿಂಟ್ ಇಪ್ಪತ್ತೈದು ಲಕ್ಷ ರೂಪಾಯಿ ಹಣವನ್ನ ತಮ್ಮ ಖಾತೆಗೆ ತುಂಬಲು ಪಟ್ಟಣದ ಎಸ್ಬಿಐ ಶಾಖೆಯಲ್ಲಿ ಅವರ ಗಮನವನ್ನ ಬೇರೆಡೆಗೆ ಸೆಳೆದು ಬ್ಲೇಡ್ ಮೂಲಕ ಕವರನ್ನ ಕತ್ತರಿಸಿ ಹಣವನ್ನ ಲಪಟಾಯಿಸಿದ್ದಾರೆ. ಘಟನೆಯು ಬ್ಯಾಂಕಿನ ಸಿಸಿಟಿವಿ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು, ಮಧುಗಿರಿ ಪೊಲೀಸರು ಘಟನಾ ಸ್ಥಳಕ್ಕೆ ಆಗಮಿಸಿ ತನಿಖೆ ನಡೆಸುತ್ತಿದ್ದಾರೆ.
ಸರ್, ನಾನು ಬ್ಯಾಂಕಿಗೆ ದುಡ್ಡು ಕಟ್ಟಬೇಕಂತ ಒಂದು ಎಪ್ಪತ್ತೈದು ಸಾವಿರ ತಂದಿದ್ದೆ. ಅದು ಡಿನಾಮಿನೇಷನ್ಗೂ ಕೊಟ್ಟಿದ್ದೆ. ನನ್ನದು PAN card number PAN card number ಹಾಕಿದ್ದೆ. ಅದನ್ನು ಜೆರಾಕ್ಸ್ ಹಾಕ್ಸ್ಕೊಂಡು ಕೆ ವೈ ಸಿ ಅಪ್ಡೇಟ್ ಮಾಡಿಸಿ ಅಂತಂದರು. ಅಂತಿದ್ದಂಗೆ ನಾನು ಅದನ್ನು ಬರ್ಕೊಂಡು ಕುಂತಿದ್ದೆ ಮೂಲೆಯಲ್ಲಿ. ಮೂಲೆಯಲ್ಲಿ ಬರ್ಕೊಂಡು ಜೆರಾಕ್ಸ್ಗೆ ಹೋಗಿದ್ದೆ. ಜೆರಾಕ್ಸ್ ಹಾಕ್ಸ್ಕೊಂಡ್ಬಂದು ಅವಾಗಲೂ ಇತ್ತು ದುಡ್ಡು. ಮತ್ತೆ ಬರೆದು ಕೊಡೋಣ ಅನ್ನೋ ಅಷ್ಟೊತ್ತಿಗೆ ಅಲ್ಲೇ ಇಬ್ಬರು ಲೇಡೀಸ್ ನನ್ನ ಪಕ್ಕದಲ್ಲಿ ನಿಂತಿದ್ದರು. ನಿಂತಾಗ ಅದು ಏನಾಯಿತು ಎಂಬುದೇ ನನಗೆ ಗೊತ್ತಾಗಲಿಲ್ಲ ಸರ್. ನಾನು ಬರವಣಿಗೆ ಇದರಲ್ಲೇ ಇದ್ದಾಗ ಗಮನ ಎಲ್ಲ ಅಲ್ಲೇ ಇತ್ತು. ಗಮನ ಇದ್ದಾಗ ನನಗೆ ಅಂದುವರಿಲಿಲ್ಲ ಸರ್. ತಿರುಗಿ ಕಟ್ಟೋಣ ಅಂತ ಹೋಗೋ ಅಷ್ಟೊತ್ತಿಗೆ ನನ್ನ ಬ್ಯಾಂಕು ನನ್ನ ಬ್ಯಾಗ್ನೇ ಬ್ಲೇಡಲ್ಲಿ ಕೊಯ್ದಿದ್ದಾರೆ ಸರ್.
ತೋರಿಸು ಬ್ಯಾಗ್ ತೋರಿಸು.
ಇಗೊಳ್ಳಿ ಸರ್ ಬ್ಯಾಗ್.
ನಿಮ್ಮ ಹೆಸರೇನು? ಎಲ್ಲಿ ನಡೆದಿರೋದು ಇದು?
ನನ್ನ ಹೆಸರು ಗ ಗಂಗಪ್ಪ ಸರ್ ನನ್ನ ಹೆಸರು.
ಹಾಂ,
ಎಸ್ ಬಿ I bank Madhugiri ಟೌನಲ್ಲಿ ಸರ್ ಶಾಖೆ, ಮಧುಗಿರಿ ಶಾಖೆ ಸರ್.
ಮಧುಗಿರಿ ಶಾಖೆಯಲ್ಲಿ. ಹಾಂ, ಇಲ್ಲಿ ನಿಮ್ಮ ಅಕೌಂಟಿಗೆ ದುಡ್ಡು ಕಟ್ಟಕ್ಕೆ ಬಂದಿದ್ರಾ?
ಹ್ಞೂ ಸರ್, ನಮ್ಮ ಅಕೌಂಟ್ಗೆ ದುಡ್ಡು ಕಟ್ಟಕ್ಕೆ ಬಂದಿದ್ದೆ.
ಪೊಲೀಸರಿಗೆ ತಿಳಿಸಿದ್ದೀರಾ?
ಹ್ಞೂ ಸರ್, ತಿಳಿಸಿದ್ದೀವಿ ಸರ್.
ಪೊಲೀಸರು ಬಂದಿದ್ದಾರಾ?
ಹಾಂ, ಬಂದಿದ್ದಾರೆ ಸರ್.
ಹಾಂ
ಎನ್ಕ್ವೈರಿ ಮಾಡ್ತಾ ಇದ್ದಾರೆ ಸರ್ ಸಿ ಸಿ ಕ್ಯಾಮ್ರಾದಲ್ಲಿ.
ಹಾಂ, ಸಿ ಸಿ ಕ್ಯಾಮ್ರಾದಲ್ಲಿ ಏನಾದರೂ ಗುರುತು ಸಿಕ್ಕಿದ್ದಾರಾ?
ಗುರುತು ಹುಡುಗಿ ವೈಟ್ ಡ್ರೆಸ್ ಹಾಕಿ ಒಂದು ವೇಲು, ಕೆಂಪುದು ವೇಲ್ ಹಾಕಿದ್ದಾಳೆ ಸರ್.
ಹಾಂ ಹಾಂ ಹ್ಞೂ, ಸರಿ.
ಹಾಂ, ಅವ್ರು ನೂಕಂತ.